Hi friends, 99 Kannada vlogsಗೆ ಸ್ವಾಗತ. ಇವತ್ತು ನಾವು ಚಿತ್ರದುರ್ಗದಲ್ಲಿರುವಂಥ ಆನೆಬಾಗಲ್ ರೋಡಲ್ಲಿ ವಿಶ್ವಾಸ್ ಫ್ಯಾಷನ್ಸ್ಗೆ ಬಂದಿದ್ದೀವಿ. ಬಟ್ ಏನಪ್ಪ ಟ್ವಿಸ್ಟು ಅಂದರೆ, ನಾವು ಬಟ್ಟೆ ಶಾಪಿಂಗ್ ಮಾಡೋಕ್ಕೇನು ಬಂದಿಲ್ಲ. ಇಲ್ಲಿ ಬಂದಿರೋದು ಅವರು ಹೊಸದಾಗಿ ಲ್ಯಾಪ್ಟಾಪ್ಸ್ನ, ಅಂದರೆ ರೀಪಬ್ಲಿಷ್ಡ್ ಲ್ಯಾಪ್ಟಾಪ್ಸ್ನ ಸೇಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಒಂದು ಸರಿ ಅದರ ಬಗ್ಗೆ ನಿಮಗೆ ತಿಳಿಸೋಣ ಅಂತ ವಿಸಿಟ್ ಮಾಡ್ತಾಯಿದ್ದೀನಿ. ಇದೇ ಅವರ ವಿಶ್ವಾಸ್ ಫ್ಯಾಷನ್ಸ್ ಸ್ಟೋರ್ಸು. ಇವರೇ ಅವರು ವಿಶ್ವಾಸ್ ಅಂತ ಅಂಗಡಿ ಮಾಲೀಕರು ಮತ್ತು ಅವರ ಅಸೋಸಿಯೇಟು. ನೋಡಿ, ಇಲ್ಲಿ ಲ್ಯಾಪ್ಟಾಪ್ಗಿನ್ನ ಮುಂಚೆ ಹೇಳ್ಬೇಕಂದ್ರೆ ತುಂಬ ಒಳ್ಳೆ ಕಲೆಕ್ಷನ್ ಸಿಗುತ್ತೆ ಇವ್ರ ಹತ್ರ. ಪ್ಯಾಂಟ್ಸು, ಶರ್ಟ್ಸು, ಟೀ ಶರ್ಟ್ಸು ಮತ್ತು ಜಾಗರ್ಸು ಮತ್ತು ಸ್ಪೋರ್ಟ್ಸ್ ವೇರ್ಸು ತುಂಬ ಸಿಗುತ್ತೆ. ನೀವು ಒಂದ್ಸರಿ ಇಲ್ಲಿ ಟ್ರೈ ಮಾಡ್ಬೋದು ಬಂದು. ಮತ್ತು ಲ್ಯಾಪ್ಟಾಪ್ಸು ಸಿಗೋದ್ರಿಂದ ನೀವು ಲ್ಯಾಪ್ಟಾಪ್ ಇದು ಸೆಕೆಂಡ್ ಬಿಸ್ನೆಸ್ ಆಗಿ ಅವರು ಕನ್ಸಿಡರ್ ಮಾಡ್ತಾರೆ. ಓಕೆ, ಜಾಸ್ತಿ ಹೇಳೋದು ಬೇಡ, ಬನ್ನಿ ಇವಾಗ ಲ್ಯಾಪ್ಟಾಪ್ ಬಗ್ಗೆನೇ ಸ್ಟಾರ್ಟ್ ಮಾಡೋಣ. Hi sir.
Hi.
ಹೇಳಿ sir.
Hello everyone, welcome to Vishwas Fashion Fort. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಮೂರು ಲ್ಯಾಪ್ಟಾಪ್ಸ್ ತೋರಿಸ್ತಾ ಇದ್ದೀನಿ, ಲೆನೋವೋ ಥಿಂಕ್ಪ್ಯಾಡ್ ಸೀರೀಸ್. ಇದರಲ್ಲಿ ಈ ಎರಡು ಕಾನ್ಫಿಗರೇಷನ್ ಹೇಳ್ತಾ ಇದ್ದೀನಿ ಈ ಎರಡು ಲ್ಯಾಪ್ಟಾಪಿಂದ. ಇದು ಬಂದು ನಿಮಗೆ i5 8 generation, 8 GB RAM and 256 GB SSD ಬರುತ್ತೆ ವಿತ್ ಟಚ್ ಸ್ಕ್ರೀನ್. ಮಜಾ ಏನಂತಂದ್ರೆ ಕಂಪ್ಲೀಟ್ ಟಚ್ ಸ್ಕ್ರೀನ್ ಇದೆ, ಸೂಪರ್ ವರ್ಕ್ ಆಗುತ್ತೆ ಇದು. ಸಿ.
ಕಂಡೀಷನ್ಸ್ ಎಲ್ಲ ಚೆನ್ನಾಗಿದೆಯಾ ಸರ್?
ಕಂಡೀಷನ್ಸ್ ಎಲ್ಲ ನಿಮಗೆ ಸೂಪರ್ ಸಿಗುತ್ತೆ. ಇವೆಲ್ಲವನ್ನೂ ಸಹ ಬಿಸ್ನೆಸ್ ಸೀರೀಸ್ ಲ್ಯಾಪ್ಟಾಪ್ಸ್ ಇದು, ಯಾವುದು ಸಹ ಕನ್ಸ್ಯೂಮರ್ ಸೀರೀಸ್ ಲ್ಯಾಪ್ಟಾಪ್ಸ್ ಅಲ್ಲ. ಹಾಗಾಗಿ ಕ್ವಾಲಿಟಿ ತುಂಬಾ ಸೂಪರ್ ಆಗಿರುತ್ತೆ. ನೀವು 24 ಅವರ್ಸ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರು ಸಹ ಎಲ್ಲೂ ಲ್ಯಾಗ್ ಆಗೋದು, ಹ್ಯಾಂಗ್ ಆಗೋದು, ಈ ಥರದ ಪ್ರಾಬ್ಲಮ್ ಬರೋದಿಲ್ಲ ನಿಮಗೆ. ಪ್ಲಸ್ ನಾನು ನಿಮಗೆ ಒನ್ ಇಯರ್ ಸರ್ವಿಸ್ ವಾರಂಟಿನೂ ಸಹ ಕೊಡ್ತೀನಿ ಎಲ್ಲ ಲ್ಯಾಪ್ಟಾಪ್ಸ್ ಜೊತೆ. ಓಕೆ. ಸೊ ಇದ್ರದ್ದು ಪ್ರೈಸ್ ಬಂದು ಇದು L490 ಇದೆ. L490 ಅಂತ ಬಿಟ್ಟು ಮಾಡಲ್. ಈ ಮಾಡಲ್ ನೀವು ಹೊಸ ತಗೋಬೇಕು ಅಂತಂದ್ರೆ it will cost you around 70 to 72,000 rupees approximately ಆಗುತ್ತೆ. ನಮ್ಮಲ್ಲಿ ಬಂದ್ರೆ ನಿಮ್ಗೆ ಇದು 27,000 ರುಪೀಸ್ ನಾವು ಸೇಲ್ ಮಾಡ್ತಾ ಇದೀವಿ. ಇದ್ರ ಜೊತೆಲಿ ನಾನು ನಿಮ್ಗೊಂದು ವೈರ್ಲೆಸ್ ಮೌಸ್ ನಾನು ನಿಮಗೆ ಕೊಡ್ತೀನಿ. ಬಟ್ 99 Kannada vlogs channel through ಯಾರು ಬರ್ತಾರೆ, ಇವರೆಲ್ರಿಗೂ ಈ ವೈರ್ಲೆಸ್ ಮೌಸ್ ಜೊತೆ ನಮ್ಮ ಅಂಗಡಿಯಲ್ಲಿ ನೀವು ತಗೊಳ್ಳೋಂಥ ಯಾವುದೇ ಒಂದು ಜೊತೆ ಬಟ್ಟೆ ನಾನು ನಿಮಗೆ ಫ್ರೀ ಹಾಕೋದು. ಇದು ಈ ತಿಂಗಳು ಕೊನೆವರೆಗೂ ಮಾತ್ರ ಇರುವಂಥ ಆಫರ್, ಆಯ್ತಾ? ಸೊ ಆದಷ್ಟು ಬೇಗ ಬಂದು ನಿಮ್ಮ ಲ್ಯಾಪ್ಟಾಪ್ಸ್ನ ಬುಕ್ ಮಾಡ್ಕೊಳ್ಳಿ.
ಫೈನಲ್ ಪ್ರೈಸ್ ಏನಾಗುತ್ತೆ ಸರ್ ಅದರದ್ದು?
ಸರ್, ಇದು 27,000 rupees touch screen ಆಗುತ್ತೆ. ಇದು ತೋರಿಸ್ತಾ ಇದೀನಲ್ಲ, ಇದು ಬಂದು 20,000 ರುಪೀಸ್ ಆಗುತ್ತೆ.
ಅಕಸ್ಮಾತಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ಬಂದು ಇಲ್ಲಿ ವಿಸಿಟ್ ಮಾಡಿದಾಗ ಈ ಲ್ಯಾಪ್ಟಾಪ್ಸ್ ಏನಾದ್ರು ಸಿಗಲಿಲ್ಲ ಅಂತಂದರೆ? ಅವಾಗ
ಈ ಲ್ಯಾಪ್ಟಾಪ್ ಸಿಗ್ಲಿಲ್ಲ ಅಂತಂದ್ರೆ ತೊಂದರೆ ಇಲ್ಲ, ನಾನು ನಿಮಗೆ ಸೇಮ್ ಆಫರ್ ಬೇರೆ ಲ್ಯಾಪ್ಟಾಪ್ಸ್ ಅಲ್ಲಿ ಕೊಡ್ತೀನಿ.
ಅವಾಗ ಅವೈಲೇಬಲ್ ಯಾವ್ದಿರುತ್ತೋ ಅದಕ್ಕೆ
ಆ ಮೂಮೆಂಟ್ ಅಲ್ಲಿ ಯಾವ ಲ್ಯಾಪ್ಟಾಪ್ ಅವೈಲೇಬಲ್ ಇರುತ್ತೆ ಆ ಲ್ಯಾಪ್ಟಾಪ್ ಮೇಲೂ ಸಹ ಆಫರ್ ಸೇಮ್ ಇರುತ್ತೆ ನಿಮಗೆ.
ಅದಕ್ಕೆ ಅಪ್ಲೈ ಆಗುತ್ತಾ?
ಪ್ರೈಸ್ ಡಿಫರೆನ್ಸ್ ಆಗ್ಬೋದು ಬೇಸ್ಡ್ ಆನ್ ಅದರ ಕಾನ್ಫಿಗರೇಷನ್.
ಇದೇ ಮೂರೇ ಲ್ಯಾಪ್ಟಾಪ್ಸ್ ಇರುತ್ತಾ, ಮತ್ತೆ ಏನಾದ್ರು ಬರ್ತಾ ಇರುತ್ತಾ ಬೇರೆ?
ಇಲ್ಲ ಇಲ್ಲ, ನಮಗೆ ರೆಗ್ಯುಲರ್ ಆಗಿ ಬರ್ತಾನೆ ಇರುತ್ತೆ. ಆಕ್ಚುಲಿ ನಿನ್ನೆ ಬಂದಿದ್ದು ಒಂದು ಐದು ಲ್ಯಾಪ್ಟಾಪ್ ಬಂದಿತ್ತು. ಎರಡು ಲ್ಯಾಪ್ಟಾಪ್ ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. ಓಕೆ, ಈಗ ಸದ್ಯಕ್ಕೆ ಮೂರು ಲ್ಯಾಪ್ಟಾಪ್ಸ್ ಇದೆ.
ಇನ್ನು ಒಂದು ಅಥವಾ ಎರಡು ಲ್ಯಾಪ್ಟಾಪ್ ಹೋಯ್ತು ಅಂದ್ರೆ ಮತ್ತೆ ನಾವು ಇನ್ನೊಂದು ಐದು ಲ್ಯಾಪ್ಟಾಪ್ ಬಂದ್ಬಿಡುತ್ತೆ ಇಮಿಡಿಯೇಟ್ ಆಗಿ.
ಇವೆರಡು ಲ್ಯಾಪ್ಟಾಪ್ ಒಂದೇ ಫೀಚರಾ ಸರ್ ಇವೆರಡು?
ಎರಡೂ ಸೇಮ್ ಫೀಚರ್ ಬರುತ್ತೆ, ಸೇಮ್ ಕಾನ್ಫಿಗರೇಷನ್, ಎರಡೂ ಟಚ್ ಸ್ಕ್ರೀನ್ ಬರುತ್ತೆ. ಇದು ಬಂದು ಸೇಮ್ ಥಿಂಕ್ ಪ್ಯಾಡ್ ಸೀರೀಸ್ ಲೆನೋವಾದಲ್ಲಿ. ಇದು i5 6 generation ಬರುತ್ತೆ, 8 GB RAM and 256 GB SSD ಬರುತ್ತೆ. ಇದಕ್ಕೂ ಸಹ ಸೇಮ್ ಇದು ಏನು ಆಫರ್ ಕೊಡ್ತೀವಿ.
ಆಫರ್. ಪ್ರೈಸ್ ಏನು ಸರ್ ಅದು ಫೈನಲ್?
ಇದು ನಿಮಗೆ ಫೈನಲ್ ಪ್ರೈಸ್ ಬಂದು 20,000 ರುಪೀಸ್ ಆಗುತ್ತೆ, 20,000.
ಒನ್ ಇಯರ್ ನೀವು ಸರ್ವಿಸ್ ಕೊಡ್ತೀರಾ?
ಒನ್ ಇಯರ್ ಸರ್ವಿಸ್ ವಾರಂಟಿ ಕೊಡ್ತೀವಿ.
ಏನಾದರೂ ಡಿಫೆಕ್ಟ್ ಇದ್ರೆ, ಸಾಫ್ಟ್ವೇರ್ ಆಗಲಿ, ಹಾರ್ಡ್ವೇರ್ ಆಗಲಿ?
ಎಕ್ಸಾಂಪಲ್, ನೀವು ತಗೊಂಡು ಹೋಗ್ತೀರಾ, ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಬರೋದಿಲ್ಲ. ಈಗ ನೀವು ತಗೊಂಡೋಗಿ ಸ್ಟಾರ್ಟಿಂಗ್ ಒಂದು ತಿಂಗಳು, 2 ತಿಂಗಳು ಚೆನ್ನಾಗಿ ಬರುತ್ತೆ. ಆಮೇಲೆ ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಕಡಿಮೆ ಆಗ್ತಾ ಬಂತು ಅಥವಾ ಕನೆಕ್ಟ್ ಮಾಡಿದ್ರೆ ಮಾತ್ರ ವರ್ಕ್ ಆಗ್ತಾ ಇದ್ದಿಲ್ಲ ಅಂದ್ರೆ ವರ್ಕ್ ಆಗ್ತಾ ಇಲ್ಲ, ಆ ಥರ ಏನಾದ್ರು ಇಶ್ಯೂಸ್ ಇತ್ತು ಅಂದ್ರೆ ತಗೊಂಬನ್ನಿ, ನಾನು ನಿಮಗೆ ಬ್ಯಾಟ್ರಿ ರೀಪ್ಲೇಸ್ ಮಾಡ್ಕೊಡ್ತೀನಿ. ಹೊಸ ಬ್ಯಾಟ್ರಿ ಹಾಕೊಡ್ತೀವಿ, ಮತ್ತೆ ನಿಮಗೆ ಕಂಟಿನ್ಯೂ ಆಗುತ್ತೆ, ಏನು ಪ್ರಾಬ್ಲಮ್ ಬರೋದಿಲ್ಲ.
Okay, thank you very much.
ನೀವೇನಾದರೂ ಫಿಸಿಕಲ್ ಡ್ಯಾಮೇಜ್ ಮಾಡ್ಕೊಂಡ್ ಬಂದ್ರಿ ಅಂತ ಅಂದ್ರೆ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ನಾವು.
ನೀವು ಕೊಡಬೇಕಾದ್ರೆ ಇಲ್ಲೇ ನೀಟಾಗಿ ಚೆಕ್ ಮಾಡಿ ಕೊಟ್ಟಿರ್ತೀರಾ?
ಕಂಪ್ಲೀಟ್ ಚೆಕ್ ಮಾಡ್ತೀವಿ. ನೀವು ಒಂದು ನಾವು ಕುತ್ಕೊಳ್ಳಿ ಬಂದು, ಅರ್ಜೆಂಟ್ ಇಲ್ಲ, ಹಾಫ್ ಅನ್ ಅವರ್, ಒನ್ ಅವರ್ ಕೂತ್ಕೊಂಡು ನೀಟಾಗಿ ವರ್ಕ್ ಮಾಡಿ, ಎಲ್ಲಾ ತರ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಗೆ ಕನ್ಫರ್ಮ್ ಅಂತ ಅನ್ಸಿರೋ ಮಾತ್ರ ತಗೊಂಡೋಗಿ ಅಷ್ಟೇ. ಅಷ್ಟೇ ಗ್ಯಾರಂಟಿ ನನ್ನ ಕಡೆಯಿಂದ ನಾನು ಕೊಡ್ಬೋದು.
Okay, thank you very much, sir.
Thank you so much.
ಮತ್ತು ನಿಮ್ಗೆ ಏನಾದರೂ ಬಟ್ಟೆಗಳು ಬೇಕಿದ್ದರೆ ದಯವಿಟ್ಟು ಬಂದು ಇಲ್ಲಿ ಟ್ರೈ ಮಾಡಿ. ನೆಕ್ಸ್ಟು ಲ್ಯಾಪ್ಟಾಪ್ಸ್ ಏನಾದರೂ ಬೇಕಿದ್ದರೆ ಅದರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.